Hi friends, welcome back to my channel. Friends, ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ನಮ್ಮನೆ ಗದ್ದೆ. ಇದರಲ್ಲಿ ನಾವು ಈ ವರ್ಷ ಕಲ್ಲಂಗಡಿ ಬೆಳೆಯನ್ನು ಬೆಳೆಯೋಣ ಅಂತ ಹೇಳಿ ಗಿಡಗಳನ್ನೆಲ್ಲ ಹಾಕಿದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಗಿಡಗಳನ್ನು. ಫ್ರೆಂಡ್ಸ್, ಇವತ್ತು ನಾನು ಈ ವಿಡಿಯೋನ ಕಲ್ಲಂಗಡಿ ಬೆಳೆಯನ್ನು ಬೆಳೆಯೋರಿಗೋಸ್ಕರನೇ ಮಾಡ್ತಾ ಇದ್ದೀನಿ. ಒಂದು ಟಿಪ್ಸ್ ಕೊಡೋದಿತ್ತು, ಹಾಗಾಗಿ ಈ ಟಿಪ್ಸನ್ನು ನಾವು ಕೂಡ ಫಾಲೋ ಮಾಡಿದ್ವಿ. ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು. ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾವಿಲ್ಲಿ ಕಲ್ಲಂಗಡಿ ಬೀಜವನ್ನು ಎರಡು ಗದ್ದೆಯಲ್ಲಿ ಹಾಕಿದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಪ್ಲಾಸ್ಟಿಕ್ ಎಲ್ಲ ಹಾಕಿದ್ವಿ ಮತ್ತು ಪೈಪ್ಲೈನನ್ನು ಕೂಡ ಮಾಡಿದ್ವಿ ನೀರನ್ನು ಬಿಡಲಿಕ್ಕೋಸ್ಕರ. ನಾವು ಈ ಕಲ್ಲಂಗಡಿ ಬೆಳೆಯನ್ನು ಎರಡನೇ ವರ್ಷ ಬೆಳೀತಾ ಇರೋದು. ನಾವು ಲಾಸ್ಟ್ ಇಯರ್ ಕೂಡ ಈ ಬೆಳೆಯನ್ನು ಬೆಳೆದಿದ್ವಿ. ಆವಾಗ ನಾವು ಕಲ್ಲಂಗಡಿ ಬೀಜ ಹಾಕಿದವಾಗ ಗಿಡಗಳು ತುಂಬ ಚೆನ್ನಾಗಿ ಹುಟ್ಕೊಂಡಿತ್ತು. ಆದರೆ ಈ ವರ್ಷ ಕೆಲವೊಂದು ಕಡೆ ಗಿಡಗಳು ಹುಟ್ಟಿಲ್ಲ. ಈ ವರ್ಷ ಕಲ್ಲಂಗಡಿ ಬೀಜನೇ ಚೆನ್ನಾಗಿಲ್ವೋ ಅಥವಾ ನಮ್ಮ ಕಡೆ ತುಂಬ ನವಿಲಿನ ಕಾಟ ಇದೆ, ನವಿಲು ಮೊಳಕೆ ಬಂದಿದ್ದನ್ನು ತಿಂದಿತ್ತೋ ಏನೋ ಗೊತ್ತಿಲ್ಲ ಸರಿಯಾಗಿ. ಕೆಲವೊಂದು ಕಡೆ ಗಿಡ ಚೆನ್ನಾಗಿ ಹುಟ್ಟಿದೆ, ಕೆಲವೊಂದು ಕಡೆ ಗಿಡನೇ ಹುಟ್ಟಲಿಲ್ಲ. ನಾವು ಲಾಸ್ಟ್ ಇಯರ್ ಕಲ್ಲಂಗಡಿ ಬೀಜವನ್ನು ಹಾಕಬೇಕಿದ್ರೆ ಹೇಗೆ ಹಾಕಿದ್ದು ಅದೇ ರೀತಿಯಲ್ಲಿ ಈ ವರ್ಷವೂ ಕೂಡ ಹಾಕಿದ್ದು. ಆದರೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಕೆಲವೊಂದು ಕಡೆ ಗಿಡನೇ ಹುಟ್ಟಲಿಲ್ಲ. ಗಿಡ ಹುಟ್ಟಿಲ್ಲ ಅಂತ ಹಾಗೆ ಬಿಡೋದಕ್ಕೆ ಆಗೋದಿಲ್ಲ, ಹಾಗಾಗಿ ನಾವೊಂದು ಪ್ಲ್ಯಾನ್ ಮಾಡಿದ್ವಿ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಟೆರೆಸ್ ಮೇಲ್ಗಡೆ ಕೆಲವೊಂದು ಟೀ ಅಥವಾ ಕಾಫಿ ಕಪ್ಪನ್ನು ಇಟ್ಕೊಂಡಿದ್ವಿ. ಇದರಲ್ಲಿ ಸ್ವಲ್ಪ ಮಣ್ಣನ್ನು ಹಾಕ್ತಾ ಇದ್ದೀವಿ. ಇದು ಫಲವತ್ತಾದ ಮಣ್ಣು, ಅಂದರೆ ಗದ್ದೆಯ ಮಣ್ಣು. ಇಲ್ಲಿ ನಮ್ಮನೆ ಮಕ್ಕಳು ಕೂಡ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಹಾಗೆ ಒಂದು ಪ್ಲೇಟ್ನಲ್ಲಿ ಸ್ವಲ್ಪ ಕಲ್ಲಂಗಡಿ ಬೀಜವನ್ನು ನೀರಿನಲ್ಲಿ ನೆನೆಸಿ ಇಟ್ಕೊಂಡಿದ್ವಿ. ಇದನ್ನು ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಸಾಕಾಗುತ್ತೆ. ಇವಾಗ ಟೀ ಕಪ್ನಲ್ಲಿ ಸ್ವಲ್ಪ ನೀರನ್ನು ಹಾಕಿ ಹಾಗೆ ಬೀಜವನ್ನು ಕೂಡ ಹಾಕ್ತಾ ಇದ್ದೀವಿ ಇಲ್ಲಿ. ಈ ರೀತಿ ಮಾಡಿ ಒಂದು 4ರಿಂದ 5 ದಿನ ಇದೇ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದರೆ ಇದು ಮೊಳಕೆ ಬರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು 4 ದಿನದ ನಂತರ ಕೆಲವೊಂದು ಬೀಜ ಮೊಳಕೆ ಕೂಡ ಬಂದಿದೆ ಇಲ್ಲಿ. ಕೆಲವೊಂದು ಬೀಜ ಸ್ವಲ್ಪ ಲೇಟಾಗಿ ಮೊಳಕೆ ಬರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಕೆಲವೊಂದು ಮೊಳಕೆ ಬಂದಿದೆ. ಇವಾಗ ನಾವಿದನ್ನು ಗದ್ದೆಗೆ ತಗೊಂಡು ಹೋಗ್ತಾ ಇದ್ದೀವಿ. ಎಲ್ಲಿ ಬೀಜ ಹುಟ್ಟಲಿಲ್ಲ ನೋಡಿ, ಅಲ್ಲಿ ಇದನ್ನು ಹಾಕ್ಬೋದು. ಇವಾಗ ಈ ಟೀ ಕಪ್ಪನ್ನು ತೆಗೆದು ಮಣ್ಣಿನ ಸಮೇತ ಎಲ್ಲಿ ಗಿಡ ಹುಟ್ಟಲಿಲ್ಲ ನೋಡಿ ಅಲ್ಲಿ ನೆಡಬೇಕಾಗತ್ತೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಎಲ್ಲಿ ಬೀಜ ಹುಟ್ಟಿಲ್ಲ ಅಲ್ಲೆಲ್ಲ ಗಿಡವನ್ನು ನಡ್ತಾ ಇದ್ದೀವಿ. ಇವಾಗ ನಮ್ಮದು ಇಡೀ ಗದ್ದೆಯಲ್ಲಿ ತುಂಬ ಕಡೆ ಗಿಡ ಹುಟ್ಟಲಿಲ್ಲ, ಹಾಗಾಗಿ ನಾವು ಇದೇ ರೀತಿ ಮಾಡಿದ್ವಿ. ಎಲ್ಲ ಕಡೆ ಕೂಡ ಇದೇ ರೀತಿ ಗಿಡವನ್ನು ನಟ್ಟಿದ್ವಿ. ಫ್ರೆಂಡ್ಸ್, ನಿಮಗೆ ಈ ಟಿಪ್ಸ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಹೆಲ್ಪ್ ಆಗ್ಬೋದು. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆಯೇ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳನ್ನು ನೀವು ತಕ್ಷಣವೇ ನೋಡ್ಬೋದು. ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದ ಜೊತೆಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.